ಆ ಬಿಸಿಲಿಗೆ ಹಿಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಂ ಹಾಂ ಇದು ಮುಂದೆ ಬಣ್ಣ. ಅಣ್ಣ ಆರಾಮಿದ್ದೀರಾ?
ಹಾಂ, ಆರಾಮಾಗಿದ್ದೀನಿ.
ಹಾಂ, ಹೋದ್ ಸರಿ ಜ ಅವನಿ ಜೊತೆ ಮಾತಾಡಿದ್ವಿ.
ಮಾತಾಡಿ.
ಹಾಂ, ತಮ್ಮ ಹೆಸರು ಅಣ್ಣ ಇನ್ನೊಂದು ಸರಿ?
ನಾರಾಯಣ ರೆಡ್ಡಿ.
ನಾರಾಯಣ ರೆಡ್ಡಿ. ಊರು?
ಬಿ ಎಸ್ ಸಿಂಸಂದ್ರ.
ಹಾಂ, ತಿಮ್ಸಂದ್ರ.
ಹೊಸೂರು ತಾಲೂಕು
ತಮಿಳ್ನಾಡು ತಮಿಳ್ನಾಡು
ತಮಿಳ್ನಾಡು. ಹಾಂ, ಹೋದ್ ಸರಿ ದೊಡ್ಡ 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 ಓರಿಗಳಿದ್ವಲ್ಲ ಅವಾಗ?
ಹಾಂ.
ಇದು ಅಲ್ಲಿ ಹಾಕಿದ್ಯಾ?
ಇದು ಎರಡಲ್ಲು.
ಎರಡಲ್ಲ? ಹಾಂ ಹಾಂ ಹಾಂ, ಚೆನ್ನಾಗಿದೆ. ಏನು ಹೇಳ್ತೀರಾ ವ್ಯಾಪಾರ?
ಇವಾಗ ಒಂದು ಲಕ್ಷ ಎಂಬತ್ತು ಸಾವಿರ ಹೇಳ್ತೀವಿ.
ಆ ಜೋಡಿ ಅದೇ ಅದೇ.
ಜೋಡಿ.
ಕ್ರಾಸಿಂಗು ಎಲ್ಲ ಎರಡರಲ್ಲೂ ಮಾಡ್ತೀರಾ?
ಹಾಂ.
ಹಾಂ, ಯಾವ ಕಾಲದಿಂದ ನೀವು ಕ್ರಾಸಿಂಗ್ ಮಾಡೋದು?
ನಾವೊಂದು ನಲ್ವತ್ತೈವತ್ತು ವರ್ಷದಿಂದ ಮಾಡ್ತೀವಿ.
ಅದೇ ಅದೇ. ಒಂದು ದಿವ್ಸಕ್ಕೆ ಏನು ಚಾರ್ಜು?
ಹೆಂಗೆ ಪದಾರ್ಥ ಇದೆ ಹಂಗೆ.
ಹಾಂ ಹಾಂ.
ಸಣ್ಣ ಕರ ಸಣ್ಣ ಬೆಲೆ, ದೊಡ್ಡ ಕರ ದೊಡ್ಡ ಬೆಲೆ.
ಹಾಂ. ಏ, ಮುನ್ನೂರು ರೂಪಾಯಿ ತಗೊಂತೀರಾ, ಐನೂರು ತಗೊಂತೀರಾ?
ಇಲ್ಲ, ಮುನ್ನೂರಕ್ಕೆ ಐನೂರಕ್ಕೆ ಸರಿ ಇದೆ.
ಹಾಂ.
ಇವಾಗ ಮೂವತ್ತು ಸಾವಿರ ನಲ್ವತ್ತು ಸಾವಿರ ಆಗಿದೆ.
ಅಲ್ಲ ಕ್ರಾಸಿಂಗು
ಅಲ್ಲ, ಕ್ರಾಸಿಂಗ್ ಕ್ರಾಸಿಂಗಿಗೆ
ಕ್ರಾಸಿಂಗು ಐನೂರು ತೆಕ್ಕೊಡ್ತಾರೆ.
ಐನೂರು ತಗೊಂತೀರಾ? ಅದೇ ಅದೇ. ಈ ಪದಾರ್ಥ ಜಾಸ್ತಿ ಆಗಿದೆ ಬಿಡಿ, ಅದೇನು ಮಾಡೋಕ್ಕಾಗಲ್ಲ. ಹಾಂ.
ನಮಗೆ ನಾರಾಯಣ ರೆಡ್ಡಿ ಇವತ್ತೇ ಅಲ್ಲ ಸರ್, ನಮ್ಮ ಅಪ್ಪರ್ಗ ಅವರ ಸಮಕಾಲೀನರವರು ಅವ್ರ ಜೊತೆಯಲ್ಲಿ ಎಲ್ಲ ಜಾತ್ರೆಗಳು.
ಹಾಂ. ಹಾಂ. ಹೌದಾ? ಹಾಂ.
ನಾವು ಸುಮಾರು ಒಂದು ಐವತ್ತು ವರ್ಷದಿಂದ ಮಾಡ್ತೀರಿ
ಇವರು ದೊಡ್ಡವರಾಗಿದ್ದಾಗ ನಾವು ಚಿಕ್ಕವರಾಗಿ ಎಲ್ಲ ಜಾತ್ರೆಗಳಲ್ಲೂ ಕಾಲೆಲ್ಲ ಬಾತ್ಕೊಂಡಂಗೆ ಓಡಾಡ್ತಾ ಇದ್ವಿ ಸ್ವಾಮಿ.
ಹಾಂ. ಓಕೆ.
ಆ ಒಂದು ಇದೇನೋ ಆ ನೋವು ಮರ್ತೋಗ್ಬಿಟ್ಟಿದೆ ಈಗೀಗ ನಮಗೆ ಹಳ್ಳಿಕಾರ್ ತಳಿ ಅಥವಾ ಇಂಥ ದೊಡ್ಡವ್ರು ಕಾಣಿಸಿದಾಗ ಭಾರಿ ಸಂತೋಷ ಆಗಿ ನಾವು ಜಾತ್ರೆ ಜಾತ್ರೆಯನ್ನು ಓಡಾಡ್ತೀವಿ.
ಹಾಂ. ಅದೇ. ಹಾಂ.
ಇದು ನಮ್ಮ ಇಂಡಿಯನ್ ಹಳ್ಳಿಕಾರು, Indian cow Hallikar ಕಡೆಯಿಂದ ಆಂದೋಲನ ಹಳ್ಳಿಕಾರು ಉಳಿಸಿ ಬೆಳೆಸಿ ಅಂತಂದ್ಬಿಟ್ಟು ಅದರಲ್ಲೂ ಹಿರೀಕರನ್ನ ಕರೆಸಿ ಗೌರವಯುತವಾಗಿ ನಾವು ಇವ್ರು ಕೊಟ್ಟು ಇವ್ರಿಗೆ ಸನ್ಮಾನ ಮಾಡ್ತೀವಿ ಸ್ವಾಮಿ.
Indian cow ಹಾಂ. ಹಾಂ. ಅದೇ. ಹಾಂ. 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 ಅದೇ.
ಆವಣಿ ಜಾತ್ರೆ ಇತಿಹಾಸ ಪ್ರಸಿದ್ಧ ಜಾತ್ರೆ ನೋಡಿ, ಇಂಥವರೆಲ್ಲ ಉಳಿಸಿದ್ದಕ್ಕೆ
ಹಾಂ. ಹೌದೌದು. ಇವತ್ತು ನಾವು ನೋಡಲಿಕ್ಕೆ ನಾವು ಜೈಕಾರ ಹಾಕೋಕ್ಕೆ ಇಂಥವ್ರು ಉಳಿಸಿದ್ದು ಕಾರಣ.
ಇವ್ರದ್ದು ತಮಿಳ್ನಾಡು. ತಮಿಳ್ನಾಡು ಪ್ರಮುಖರಾಗಿ ಇವ್ರು ಬರ್ತಾರೆ.
ಹಾಂ. ಅದೇ.
ಇವ್ರ ಹಿಂದ್ಗಡೆ ಒಂದ್ ಇನ್ನೂರು ಕರು ಕಟ್ಟುವಂತ ಸಣ್ಣ ಹುಡುಗರು ಬರ್ತಾರೆ.
ಹೌದೌದು.
ಅವ್ರನ್ನೂ ನಿಮ್ಗೆ ಪರಿಚಯ ಮಾಡಿಸ್ತೀನಿ.
ಹಾಂ.
ನಾನು ನಾರಾಯಣ ರೆಡ್ಡಿ ನೀಕೆ ನಮಸ್ಕಾರಪ್ಪ
ಹಾಂ.
ಮಾದಿ ನಮ್ಮ
ನೂರೆಂಟು ಭಾಗ ಬದುಕಿಂಡಪ್ಪ.
ಜನ ಇದ್ದಾರೆ.
ಆಮೇಲೆ ಇಷ್ಟೆಲ್ಲ ಇದ್ದಾರೆ.
ಹಾಂ.
ನೀವೆಲ್ಲ ಕನ್ನಡದವರು ತೆಲುಗುದವರು ಎಲ್ಲ ಸೇರಿ ಒಂದೇ ಅಕ್ಷರ ನೋಡಿ. ಓರಿ ನಿಲ್ಸ್ಕೊಂಡಿದ್ವಿ, ವಂಶಾಭಿವೃದ್ಧಿ ಮಾಡ್ತಾರೆ, ಅನೇಕ ಕರುಗಳು ಹುಟ್ಟಿದ್ರೆ ಅವ್ರು ಸಂಪತ್ ಭರಿತರಾಗ್ತಾರೆ ಅಂತ ಹೇಳ್ತಾ ನಾನು ಹಳ್ಳಿಕಾರ್ಗೆ ಜೈ ಅಂತ ಹೇಳ್ತೀನಿ. ಹೇಳ್ತೀರಾ? ಜೈ ಹಳ್ಳಿಕಾರ್ ಹೇಳ್ತೀರಾ? ಅಕ್ಕ ನೀವು ಹೇಳ್ತೀರಾ? ಜೈ ಈ- ಇಟ್ಕೊಳ್ಳಿ.
ಹಾಂ.
ಜೈ ಹಳ್ಳಿಕಾರ್.
ಹಳ್ಳಿಕಾರ್ಗೆ ಹಳ್ಳಿಕಾರ್ಗೆ
ಅಣ್ಣವ್ರಿಗೆ ಒಂದ್ಸರಿ ಜಯಕಾರ ಹಾಕ್ಸ್ಬಿಡಿ ನಾರಾಯಣ ರೆಡ್ಡಿ ಅವ್ರಿಗೆ
ನಾರಾಯಣ ರೆಡ್ಡಿಗೆ.
ಹಾಂ ಹಂಗೆ ಹಾಂ ಮೊಬೈಲ್ ನಂಬರ್ ಬೇ ನಿಮ್ಮ ಮೊಬೈಲ್ ನಂಬರ್ ಬೇಕಲ್ಲ
ನಮ್ಮ mobile number nine four double eight seven six two nine zero four.
ಆಯ್ತಣ್ಣ ಖುಷಿ ಆಯಿತು ನಿಮ್ಮಂಥ ತಳಿಗಾರನ ಮಾತಾಡ್ಲಿಕ್ಕೆ ಖುಷಿ ಆಗುತ್ತೆ ನಮಗೆ ಹಾಂ ಕಟ್ಬಿಡಿ ಅಣ್ಣ.